ಹ್ಞೂ
ಸ್ವಲ್ಪ ನಗಾಡಿ, ಪಿತೃದೋಷವೂ ಹೋಗುತ್ತೆ.
ಹ್ಞೂ
ಊಟಕ್ಕೆ ಬರ್ತಾನೆ ಅನ್ಬೇಕಾದ್ರೆ ಪಾತ್ರೆ ಕೊಡ್ತಿರ್ತವೆ. ಸಂಬಂಧದಲ್ಲಿ ಸತ್ಯವೇ ಹೊರಟು ಹೋಗಿದೆ. ಪ್ಲೆಷರ್ ಅಂತಿಲ್ಲ, ಪ್ರೆಷರ್ ಅಂತಿದೆ.
ಪ್ರೆಷರ್.
ಹಿಂಸೆಯನ್ನು ಪ್ರಚೋದನೆ ಮಾಡೋದು ಮನುಷ್ಯ ಮಾತ್ರ.
ಗುರುಗಳೇ, ನಿಮ್ಮ ಜೊತೆ ಕೂತ್ಕೊಂಡಾಗ ಒಂದು ಅಂದರೆ ನಾವು ಎಷ್ಟು ಸಮುದ್ರದಲ್ಲಿ ತೆಗೆದುಕೊಳ್ಳೋಕ್ಕಾಗತ್ತೆ ನೀರು ಅಷ್ಟೇ, ನಮ್ಮ ನಮ್ಮ ಇತಿಮಿತಿಯಲ್ಲಿ ಮಾತ್ರ ಅನಿಸುತ್ತೆ. ಬಹುಶಃ ನೀವು ಸಮುದ್ರದ ಥರ ಇರೋದ್ರಿಂದ. ಇದೆಲ್ಲದರ ಮಧ್ಯದಲ್ಲೂ ಕೂಡ ತುಂಬ ಜನಕ್ಕೊಂದು ಕುತೂಹಲ ಏನಿದೆ ಅಂತ ಹೇಳಿದ್ರೆ, ನಾವು ವಿನಯ್ ಗುರೂಜಿಯವ್ರನ್ನ ನೋಡಿದಾಗ್ಲಿಂದನೂ ಇವಾಗಲೂ ಹಾಗೇ ಇದ್ದಾರೆ. ಹಾಗಿದ್ರೆ ಅವ್ರ ದಿನಚರಿ ಹೇಗಿರುತ್ತೆ? ಯೋಗ ಮಾಡ್ತಾರಾ, ಇನ್ನೇನೋ ಕಸರತ್ತು ಮಾಡ್ತಾರಾ? ಈ ಥರದ್ದೆಲ್ಲ ತುಂಬ ಗೊಂದಲಗಳು ಇದೆ, ಮತ್ತು ತಿಳ್ಕೋಬೇಕು ಅನ್ನೋದು ಕೂಡ ಇದೆ.
ನಾನು ನನ್ನ ದಿನಚರಿ ಅಂತ ಹೇಳಿದರೆ, ಹಳ್ಳಿಲಿದ್ದರೆ ಒಂದು ದಿನಚರಿ, ಬೆಳಿಗ್ಗೆ ಒಂದು ಎದ್ದು ವಾಕ್ ಮಾಡಿ, ನನಗಿಷ್ಟ ನಮ್ಮ ಹಳ್ಳ, ನೀರು, ಬ್ರಿಡ್ಜು, ಮಂಜು, ಆ ಫೀಲಲ್ಲಿ ಬಂದೊಂದು ಔದಂಬರ ಗಿಡದ ಕೆಳಗೆ ಕೂತೊಂದು ಕಾಫಿ,
ಹಾಂ. ಹ್ಞೂ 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 ಹಾಂ
ಬೆಳಿಗ್ಗೆ ಸ್ವಲ್ಪ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದು, ಅದೆಲ್ಲ ಒಂದು ಅಭ್ಯಾಸ.
ಹಾಂ
ನಾನು ಯಾವಾಗಲೂ ಹೇಳ್ತೀನಿ ಅದನ್ನೆಲ್ಲ ಮಾಡಿ.
ಹ್ಞೂ
ಸಿಟಿಯಲ್ಲೂ ಹೇಳ್ತೀನಿ, ಅಟ್ಲೀಸ್ಟ್ ಒಂದು ಬೌಲ್ ನೀರಿಡು.
ಹ್ಞೂ
ರಾತ್ರಿ ನಿಮ್ಮನೇಲಿ ಎಷ್ಟು ಅನ್ನ ಉಳಿದಿರುತ್ತೆ ತೆಗ್ದು ಆ ಸಿಂಕಿಗೆ ಹಾಕಿ ಹಾಳು ಮಾಡ್ತಿ, ಅದನ್ನೊಂದು ಬೌಲಿಗೆ ಹಾಕಿ ನಿಮ್ಮನೆ ಮಾಡಿ ಮೇಲಿಡು.
ಹೌದು. ಹ್ಞೂ
ಒಂದಿಷ್ಟು ಹಕ್ಕಿ ತಿಂದು ಆ ನೀರು ಕುಡಿದು ಹೋಗುತ್ತೆ. ಶಾಸ್ತ್ರ ಪ್ರಕಾರ ಪಿತೃದೋಷವೂ ಹೋಗುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಬೆಳಗ್ಗೆ ಒಂದು ಹ್ಯಾಪಿನೆಸ್ಸಲ್ಲಿ ಶುರು ಮಾಡ್ತಿ.
ಹೌದು ಹೌದು ಗುರುಗಳೇ.
ರಾತ್ರಿ ಮಲಗಬೇಕಾದ್ರೂ ನಾನು ಹೇಳೋದು, ಸ್ವಲ್ಪ ಕಾಮಿಡಿ ಶೋಸ್ ನೋಡಿ ಮಲಗಿ, ಸ್ವಲ್ಪ ನಗಾಡಿ.
ಹ್ಞೂ ಹ್ಞೂ
ಅದೇ ಓವರ್ ಸ್ಟ್ರೆಸ್ಸಲ್ಲಿ ಈ ಆಫೀಸರ್ಸ್ಗಳೆಲ್ಲ ಇರ್ತಾರೆ, ಅವ್ರಿಗೆ ಬೇಗ ಈ ಬ್ರೈನ್ ಸ್ಟ್ರೋಕ್ ಬರೋದು.
ಹ್ಞೂ ಹೌದು
ಮೊನ್ನೆ ಯಾರು IPS ಅವ್ರು ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದರು, ಅದು ಏಜೇ ಅಲ್ಲ.
ಹೌದು.
ಏನಕ್ಕೆ ಅಷ್ಟು ಸ್ಟ್ರೆಸ್ಸು, ಒಂದು ಕಡೆ ಆಫೀಸು, ಒಂದು ಕಡೆ ಮನೆ. ಅವಾಗ ಆದಷ್ಟು ನಗಬೇಕು.
ಹ್ಞೂ
ಈ ಜೀಪಲ್ಲಿ ಕೂತ್ಕೊಂಡು ತಲೆ ಕೆಡಿಸ್ಕೊಳ್ಳೋದಲ್ಲ.
ಸತ್ಯ.
ನಾನು ಮೊನ್ನೆ ತುಂಬ ಹುಡುಗರು ಡಿಪ್ರೆಷನಲ್ಲಿದ್ದವ್ರಿಗೆ ಹೇಳಿದೆ, ನೀವೊಂದು 15 ದಿನ ಒಂದು ಎಕ್ಸ್ಪೆರಿಮೆಂಟ್ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮಿಗಳ ಮಾತೆಲ್ಲ ಕೇಳು, 16ನೇ ದಿನ ನೀನು ನಂಗೆ ಸಿಗು, ನಿನ್ನ ಎಕ್ಸ್ಪೀರಿಯನ್ಸ್ ನನಗೆ ಹೇಳು.
ಹ್ಞೂ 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 ಹ್ಞೂ
ನಾನು ಹೇಳಿದ್ದು ಇದು ಅನುಭವ ಯಜ್ಞ. ಅದು
ಹೌದು.
ಬನ್ನಂಜೆ ಗೋವಿಂದಾಚಾರ್ಯರದು, ಸಿದ್ದೇಶ್ವರ ಸ್ವಾಮಿಗಳದ್ದು ಮಾತುಗಳು ತುಂಬ ಇಂಪ್ಯಾಕ್ಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಬನ್ನಂಜೆ ಅವರಾದರೂ ಸ್ವಲ್ಪ ಶಾಸ್ತ್ರೀಯ ಭಾಷೆ ಇರುತ್ತೆ, ತಲೆಗೆ ತೊಗೊಳಕ್ಕೆ ಸ್ವಲ್ಪ ಕಷ್ಟ.
ಹೌದು
ಆದರೆ ಸಿದ್ದೇಶ್ವರ ಸ್ವಾಮಿಗಳದ್ದು ಆಡು ಭಾಷೆಯಲ್ಲಿ ಇರ್ತದೆ.
ಹೌದು, ತುಂಬ ಸರಳವಾಗಿ ಎಲ್ಲರಿಗೂ ಮುಟ್ಟತ್ತದು.
ಹಾಗಾಗಿ ಅವಧೂತ ಅನ್ನೋ ಶಬ್ದಿಗೆ ದೇವರು ಏನಾರು ಭೂಮಿಗೆ ಬಂದಿದ್ರು ನಮ್ಮ ಹಾಗೆ ಬದುಕಲಿಕ್ಕೆ ಸಾಧ್ಯ ಇದೆಯಾ, ಇದೆಲ್ಲ ಪ್ರಶ್ನೆಗೆ ಸಿದ್ದೇಶ್ವರ ಸ್ವಾಮಿಗಳು ಪ್ರಾಕ್ಟಿಕಲ್ ಉತ್ತರ.
ಹ್ಞೂ ಹ್ಞೂ
ಈ ಯುಗದಲ್ಲಿ, ಈ ಕಾಲಘಟ್ಟದಲ್ಲಿ ನಮ್ಮ ಮಧ್ಯ ದೇವರಂದ್ರೇನು?
ಹ್ಞೂ
ದಿವಿ ಇತಿ ದೇವಃ. ದಿವಿ ಅಂದರೆ ಬೆಳಕು, ನಾಲೆಡ್ಜ್.
ಹ್ಞೂ ಹ್ಞೂ
ಆ ನಾಲೆಡ್ಜ್ ರೂಪ ಧರಿಸಿ ನಮ್ಮ ಮಧ್ಯೆ ಬದುಕುತ್ತಲ್ಲ, ಅದನ್ನೇ ಅವಧೂತ ಅನ್ನೋದು.
ಸೊ ವಿನಯ್ ಗುರೂಜಿಯವರ ಅಂದರೆ ವಿಚಾರಗಳ ಪರಿಪಾಲನೆ ಇರ್ಬೋದು, ಈಗ ನೀವು ಗುರು ಪರಂಪರೆಯಲ್ಲಿ ಬೆಳೆದು ಬಂದದ್ದಿರ್ಬೋದು, ಇಲ್ಲಿ ಹಿಂಬದಿಯಲ್ಲಿ ಗಾಂಧೀಜಿಯನ್ನು ನೋಡಿದಾಗಿರ್ಬೋದು, ಸ್ವಾಮಿ ವಿವೇಕಾನಂದರು ಇರ್ಬೋದು, ಅಂದರೆ ಯಾರ್ಯಾರು ಒಳ್ಳೊಳ್ಳೆ ವಿಚಾರಗಳಿರುತ್ತಲ್ಲ, ಇದೆಲ್ಲನೂ ನೀವು ನಿಮ್ಮೊಳಗಡೆ.
ಇಡೀ ಜಗತ್ತು ಗುರು ಅಂದರೆ ಎಲ್ಲರೂ ಸೇರಿದ್ರಲ್ಲ ನೋಡಿ.
ಹ್ಞೂ
ನಾನು ಪೈಗಂಬರನ್ನು ಅಧ್ಯಯನ ಮಾಡಿದವನು, ಜೀಸಸ್ಸನ್ನು.
ಹ್ಞೂ
ಅದು ನಂಗೆ ಬೈಬಲಿನ ಒಂದು ಪದ ಇವತ್ತು ಇಷ್ಟ, a servant is greater than master, be a servant.
ಹ್ಞೂ ಹ್ಞೂ wow, ಹೌದು.
ಇನ್ನೊಂದು ಕನ್ನಡದಲ್ಲಿ ಹೇಳೋದಾದ್ರೆ ನಂಬು ಬಾ, ಫಸ್ಟು ನಂಬಿಕೆ ಇಡು ಆಧ್ಯಾತ್ಮದಲ್ಲಿ, ಮತ್ತೆ ನಡಿ.
ಹ್ಞೂ ಹ್ಞೂ
ಇಸ್ಲಾಮಲ್ಲಿ ಹೇಳ್ತಾರೆ ಎಲ್ಲ ಈದ್ ಮಿಲಾದಲ್ಲಿ ಎಲ್ಲನೂ ಒಟ್ಟಿಗೆ ಕೂತು ಊಟ ಮಾಡಿ ಅಂತಾರಲ್ಲ, ಅದನ್ನು ನಾನು ಒಪ್ತೀನಿ.
ಹ್ಞೂ ಹ್ಞೂ
ನನಗೆ ಯಾವ ಧರ್ಮಗ್ರಂಥದಲ್ಲೂ ಭೇದ ಇಲ್ಲ.
ಹ್ಞೂ
ಎಲ್ಲ ಧರ್ಮಗ್ರಂಥಗಳು ನಮ್ಮನ್ನು ಬೆಳೆಸ್ಲಿಕ್ಕಿರೋದು ಬಿಟ್ಟರೆ ಅಳಿಸ್ಲಿಕ್ಕಿರೋದಲ್ಲ.
ನಿಜ. ಹ್ಞೂ ಹ್ಞೂ
ನಮ್ಮಲ್ಲಿ ಗಲಭೆ ಇರೋದು ಧರ್ಮಗ್ರಂಥಗಳಲ್ಲ, ಧರ್ಮವನ್ನು ತಿಳ್ಕೊಳ್ಳೋದ್ರಲ್ಲೆಲ್ಲೋ ನಾವು ತಪ್ಪಿದ್ದೀವಿ.
ಹಾಂ ಹಾಂ ಕರೆಕ್ಟು.
ಆ ತಪ್ಪಿದ್ದನ್ನು ಸರಿ ಮಾಡಿಕೊಳ್ಬೇಕು.
ಹಾಂ ಹಾಂ ಹಾಂ
ಹಾಗಾಗಿ ಅಲ್ಲಿ ಮೊದಲು ನೋಡಿ, ಹಳ್ಳೀಲಿ ಇದು ಕೋಮು ಗಲಭೆ ಎಲ್ಲ ಕಮ್ಮಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಕಾರಣ ಏನು? ಹಳ್ಳೀಲಿ ನಮ್ಮ ಹತ್ರ ಈ ದೊಡ್ಡ ಇಂಟೆಲಿಜೆನ್ಸ್ ಇರಲಿಲ್ಲ. ಹಳ್ಳಿಯವ್ರು ಹೇಗೆ ಬದುಕ್ತಾರೆ?
ಹೌದು
ಪ್ರಕೃತಿಯಲ್ಲಿ ನಾನೊಂದು ಭಾಗ.
ಹೌದು.
ಪ್ರಕೃತಿ ಅಂದ್ರೇನು? ಕಂಪ್ಯಾಷನ್ ಮತ್ತು ದಯೆ. ಹಾಗಾಗಿ ನಾವು ಮರ ಕಡಿತ ಹಳ್ಳಿಯವ್ರು ಯೋಚನೆ ಮಾಡ್ತೀವಿ. ಒಂದು ಅಶ್ವತ್ಥ ಮರ ಕಡಿದ್ರು ಇನ್ನೊಂದು 10 ಗಿಡ ನೆಡ್ತೀವಿ.
ಹ್ಞೂ ಹ್ಞೂ ನಡೀತದೆ. ಹೌದು.
ಇವಾಗಲೂ ನಮ್ಮ ಹಳ್ಳೀಲಿ ಸಂಪ್ರದಾಯ ಇದೆ. ನನ್ನ ಗುರುಗಳು ನಡೆಸೋರು, ಒಂದು ತೆಂಗಿನ ಗಿಡ ಕಡಿದ್ರೆ 100 ನಡೆಸ್ತಿದ್ರು.
ಹ್ಞೂ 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 ಹ್ಞೂ
ನಿಮ್ಮ ಅವರ ಅಜ್ಜನ ಎಲ್ಲರಿಗೆ ಎಳ್ನೀರು ಸಿಗಲಿ ಅನ್ನೋ ಪ್ರೀತಿಯಿಂದ ನೆಟ್ಟಿದ್ದ. ಈಗಿನವ್ರು ತೆಂಗಿನ ಗಿಡ ನೆಡೋದೆಷ್ಟು, ಆ ಕಾಯಿಲಿ ಎಷ್ಟು ಜನ ಮನೇಲಿ ತಿಂತ ಲೆಕ್ಕ ಬರೀತಾನೆ, ಅದ್ರ ದುಡ್ಡು ಉಳಿದ್ರೆ ಉಳಿಲಿ ಅಂತ.
ಹಾಂ ಹೌದು.
ಇವನು ಅದನ್ನು ತೊಗೊಂಡು ಮಾರ್ತಾನೆ. ಹಾಗಾಗಿ ಇದ್ದಿದ್ದು ಬಿದ್ದು ಬದ್ದು ತೋಟಕ್ಕೆಲ್ಲ ನುಸಿ ರೋಗ ಹಿಡೀತು.
ಹ್ಞೂ
ನಮ್ಮ ಅಜ್ಜನ ಕಾಲದಲ್ಲಿ ಯಾವ ನುಸಿ ರೋಗವೂ ಇಲ್ಲ.
ಏನೂ ಇರಲಿಲ್ಲ.
ಅವರಿಗೆ ಎಳ್ನೀರಿಗೆ ಎಷ್ಟು ರೇಟು ಅಂತ ತಲೆ ಬಿಸಿ ಇರಲಿಲ್ಲ. ಬಂದವ್ರ ಮನೇಲಿ ಎಳ್ನೀರು ಕುಡಿಲಿ ಅಂತಿತ್ತು.
ಹ್ಞೂ ಹೌದು ಹೌದು ಹೌದು. ಹ್ಞೂ
ಆಗಿನ ಬದುಕಿಗೂ ಈಗಿನ ನಾಲೆಡ್ಜ್ ವಿಪರೀತ ಆದ ಬದುಕಿಗೂ ವ್ಯತ್ಯಾಸ ಎಷ್ಟುಂಟು ಅಲ್ವಾ?
ಹ್ಞೂ ಹ್ಞೂ
ನಮ್ಮ ಹಳ್ಳೀಲಿ ಯಾರ್ಯಾರು ಮಧ್ಯಾಹ್ನ ಊಟಕ್ಕಿದ್ರೆ ಖುಷಿ ಪಡ್ತೀವಿ.
ಹೌದು.
ನಿಮ್ಮ ಬೆಂಗಳೂರಲ್ಲಿ ಊಟಕ್ಕೆ ಬರ್ತಾನೆ ಅನ್ಬೇಕಾದ್ರೆ ಮನೆ ಹೆಂಗಸರು ಪಾತ್ರೆ ಕುಟ್ತಿರ್ತವೆ.
ಲೆಕ್ಕಾಚಾರ,
ಅದನ್ನು ಲೆಕ್ಕಾಚಾರ ಒಂದು, ಇನ್ನೊಂದು ಅವ್ರಿಗೆ ಅದೊಂದು ಏನು ಪ್ಲೆಷರ್ ಅಂತಿಲ್ಲ, ಪ್ರೆಷರ್ ಅಂತಿದೆ.
ಪ್ರೆಷರ್. ಹೌದು.
ಒಬ್ಬ ಅತಿಥಿಗೆ ಅನ್ನ ಹಾಕೋದು ನನ್ನ ಭಾಗ್ಯ, ದೇವ್ರು ನನಗೆ ಅನ್ನ ಹಾಕೋ ಯೋಗ ಕೊಟ್ಟಿದ್ದಾನೆ ಅಂತ ಯಾವನೂ ಥಿಂಕ್ ಮಾಡಲ್ಲ.
ಹ್ಞೂ ಹೌದು.
ಈಗ ಯಾರ್ಯಾರು ಬರ್ತಾರೆ ಅಂದರೆ ಇವನಿಂದ ಏನು ಲಾಭ, ಇವನಿಗೆ ಊಟ ಹಾಕಿದರೆ ನಾಳೆ ನಂಗೆ ಇವನ ಕನೆಕ್ಟಿವಿಟಿ ಏನಕ್ಕೆ ಹೆಲ್ಪ್ ಆಗುತ್ತೆ, these all nonsense comes.
ಹ್ಞೂ Yes, very true ಗುರುಗಳೇ.
ಹಾಗಾಗಿ ಸಂಬಂಧ ಅಂದರೆ ಸತ್ಯ ಪ್ಲಸ್ ಬಂಧ. ಆ ಸಂಬಂಧದಲ್ಲಿ ಸತ್ಯವೇ ಹೊರಟು ಹೋಗಿದೆ. ಇದೀಗ ಬಂಧ ಬಂಧನಕ್ಕೆ ದಾರಿ ಆಯಿತು.
ಹ್ಞೂ
ನಾವು ಯಾರನ್ನಾರು ಬರಬೇಕಾದ್ರೆ ಅವನನ್ನೊಂಥರ ರೂಢಾಗಿ ಹಾಂ ಬಂದ್ರ ಅಟ್ಲೀಸ್ಟ್ ಮನೆಗೆ ಬಂದಾಗ ಯಾರು ನನ್ನ ಲೆಕ್ಕಾಚಾರ ಈಗಿನ ಕಾಲದಲ್ಲಿ ಅನ್ನಕ್ಕಿಲ್ಲದೆ ಊಟಕ್ಕಿಲ್ಲದೆ ನೀರಿಲ್ಲದೆ ಯಾರ ಮನೆ ಹೊಸಲು ದಾಟಲ್ಲ.
ಹ್ಞೂ. ಹೌದು ಹೌದು.
ಅದು ಗುರುಗಳು ಹೇಳೋರು, ಒಂದು ನಾಯಿಯು ಕಾರಣ ಇಲ್ಲದೆ ಋಣ ಇಲ್ಲದೆ ಒಬ್ಬನ ಹತ್ರ ಬರಲ್ಲ, ಆ ನಾಯಿನ ತಿರಸ್ಕಾರವಾಗಿ ನೋಡಬೇಡಿ.
ಹ್ಞೂ ಹ್ಞೂ
ನನ್ನ ಗುರುಗಳು ಹಾಲು ಹಾಕಿ ಕಳಿಸ್ತಿದ್ರು ಬೀದಿ ನಾಯಿ, ಪ್ರಾಕ್ಟಿಕಲಿ ನಾವು ನೋಡಿದ್ದದು.
ಹ್ಞೂ ಹ್ಞೂ
ಅವಾಗ ಅವ್ರು ಹೇಳ್ತಿದ್ರು, ನೋಡಿ ಯಾರನ್ನು ಕೀಳಾಗಿ ನೋಡಬೇಡಿ, ಭಗವಂತ ನಿಮ್ಮನ್ನು ಕೀಳಾಗಿ ನೋಡ್ತಾನೆ. ಇದು ಮೈನ್ ಲಾಜಿಕ್.
ಹ್ಞೂ
ಈ 50 ಶಾಸ್ತ್ರ ಓದೋ ಬದಲು ನಾನು ಯಾವಾಗಲೂ ಹೇಳೋದು, 4 ವೇದಗಳನ್ನು ಪಾಠ ಓದೋಕ್ಕಿಂತನೂ ಒಂದು ದಿನ ನೀನು ಭೇದ ಇಲ್ಲದೆ ಬದುಕು.
ಹ್ಞೂ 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 ಹ್ಞೂ
ಭೇದ ಅಂದರೆ ಬರೀ ಜಾತಿ ಅಂತ ಹೇಳ್ತಿಲ್ಲ, ಇವ್ರ ಅಪ್ಪನ ಕಡೆ ನೆಂಟರು, ಅಮ್ಮನ ಕಡೆ ನೆಂಟರು, ಹೆಂಗಸ್ರಿಗುಂಟು, ನಮ್ಮ ತವ್ರ ಮನೆ ನೆಂಟರು, ಅವರು ಗಂಡನ ಮನೆ ನೆಂಟರು, ಇವಾಗಲೂ ಉಂಟು ರೋಗ, ಓದ್ದವರಲ್ಲೇ ಉಂಟು.
ಹ್ಞೂ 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 <laughs> ಇದೆ ಇದೆ.
ಅವರನ್ನು ಅವ್ರು ನೋಡಬೇಕಾದ್ರೆ ಅವರು ತುಂಬ ವಿಚಿತ್ರವಾಗಿ ನೋಡ್ತಾರೆ, ವಿಚಿತ್ರವಾಗಿ ಟ್ರೀಟ್ ಮಾಡ್ತಾರೆ. ಸೊ ಅದೆಲ್ಲ ಬಿಡಬೇಕು ಆ ಕಂಪ್ಯಾರಿಷನ್.
ವಿನಯ್ ಗುರೂಜಿಯವರ ಹಲವು ವಿಚಾರಗಳು ಬಂದಾಗ ಹಿಂದುತ್ವಕ್ಕೆ ತುಂಬ ಆದ್ಯತೆ ಕೊಟ್ಟು ಹಿಂದುತ್ವದ ಪ್ರತಿಪಾದನೆ ಪ್ರಚೋದನೆ ಎರಡೂ ಕೂಡ ಪೂರಕವಾಗಿ ಇರುತ್ತೆ ಅನ್ನುವಂಥ ಮಾತುಗಳು ಕೇಳ್ತಾರೆ. ಏನು ಹೇಳ್ತೀರಿ ಗುರು?
ನಾನು ಹಿಂದೂ ಅಂದರೆ ಏನು, ಒಂದು ಅಂತ ಹೇಳಿ.
ಹ್ಞೂ
ಒಂದು ಅಂದ್ರೇನು, ಚಿಂತನೆಗಳಿಂದ ನಾವು ಒಂದಾಗಬೇಕು.
ಹ್ಞೂ
ಈಗ ನಮ್ಮ ರಾಷ್ಟ್ರಧ್ವಜವೇ ತಗೊಂಡ್ರೆ ಕೇಸರಿ, ಬಿಳಿ, ಹಸಿರು ಉಂಟು.
ಹ್ಞೂ
ಕೇಸರಿ ಹಿಂದೂ ಧರ್ಮ ಅಂದ್ಕೊಳ್ಳುವ, ಬಿಳಿ ಕ್ರಿಶ್ಚಿಯಾನಿಟಿ ಪೀಸ್, ಹಸಿರನ್ನು ನಾವು ಮಸೀದಿಯ ಬಿಸ್ಮಿಲ್ಲಾ ಇರ್ ರೆಹಮಾನ್ ಇರ್ ರಹೀಮ್ ಇಟ್ಕೊಳ್ಳುವ.
ಹ್ಞೂ ಹೌದು. ಹ್ಞೂ
ಮಧ್ಯೆ ಒಂದು ಕಂಟೆಂಟ್ ಉಂಟು ಎಂತ ಹೇಳಿ, ಅಶೋಕ ಚಕ್ರ.
ಇದು ಅಶೋಕ ಚಕ್ರ.
ಅದೇನು? ಅಹಿಂಸಾ ಪರಮೋ ಧರ್ಮ, ಅದನ್ನು ಗಾಂಧೀಜಿ ಹೇಳಿದ್ದು.
ಹ್ಞೂ
ನೀವು ಧರ್ಮ ಯಾವುದಾರಾಗಲಿ, ಧರ್ಮದ ಮೂಲ ಕಂಟೆಂಟ್ ಯಾವುದು?
ಹ್ಞೂ ಹ್ಞೂ
ಮೂಲ ಕಂಟೆಂಟು ಅಹಿಂಸೆ.
ಅಹಿಂಸೆ. ಹ್ಞೂ
ಇಡೀ ಸೃಷ್ಟಿ ನಿಂತಿರೋದು ಮೌನ ಮತ್ತು ಅಹಿಂಸೆಯಲ್ಲಿ. ಹಿಂಸೆಯನ್ನು ಪ್ರಚೋದನೆ ಮಾಡೋದು ಮನುಷ್ಯ ಮಾತ್ರ. ಪ್ರಾಣಿಗಳು ಊಟ ಆದಮೇಲೆ ಇನ್ನೊಂದು ಪ್ರಾಣಿ ಹತ್ತಿರ ಬಂದರೂ ಕುಸ್ತಿ ಮಾಡಲ್ಲ.
ಏನು ಮಾಡಲ್ಲ. ಹೌದು
ಮನುಷ್ಯ ಊಟ ಆಗಲಿ ಆಗದಿರಲಿ ಒಬ್ಬನ ಕೆದಕುದ್ರಲ್ಲೇ ಅವನಿಗೆ ಆನಂದ.
ಹೌದು.
ಹಿಂದೂ ಸನಾತನ ಅಂದ್ರೇನು? ಸನಾತನ ಧರ್ಮದ ಮೂಲ ಸಿದ್ಧಾಂತ ಎದ್ದೇ ಹೇಳುತ್ತದೆ, ಸರ್ವೇ ಜನ ಸುಖಿನೋ ಭವಂತು, ಸಹನಾ ಭವತು ಅನ್ನೋ ಮಂತ್ರವನ್ನು ಕೊಟ್ಟಿದ್ದು ನಮ್ಮ ಧರ್ಮ.
ಸುಖಿನೋ ಭವಂತು. ಹ್ಞೂ ಹ್ಞೂ ಹ್ಞೂ
ನಾವು ಒಟ್ಟಿಗೆ ಊಟ ಮಾಡುವ, ಒಟ್ಟಿಗಿರುವ, ಗಲಾಟೆ ಮಾವಿದ್ವಿಷಾವಹಿ, ದ್ವೇಷ ಇಲ್ಲದೆ ಬದುಕೋಣ.
ಹ್ಞೂ ಹ್ಞೂ
ನಮ್ಮ ಎಲ್ಲ ಸಿದ್ಧಾಂತಗಳು ಹೇಳಿದ್ದು ಎಲ್ಲರನ್ನೂ ಪ್ರೀತಿಸು.
ಹ್ಞೂ
ಮೂಲತತ್ವ ಏನು ಇಂಗ್ಲೀಷಲ್ಲಿ ಹೇಳಿದರೆ ಸನಾತನ ಧರ್ಮದ್ದು, humanity comes first, divinity next ಅಂತ. ದಾನವನಾಗಿ ನಾವು ಗಲಾಟೆ ಮಾಡಿದರೆ ಅಲ್ವಾ?
ಹೌದು.
ಸೊ ನಾವು ಮಾನವನಾಗೋ ಕಾರ್ಯಕ್ರಮ ಮಾಡಬೇಕು.
ಸತ್ಯ ಗುರುಗಳೇ.
ಮತ್ತು ಇನ್ನೊಂದು, ನನ್ನನ್ನು ನಾನು ಹಿಂದೂ ಧರ್ಮಕ್ಕೆ ಸೀಮಿತ ಮಾಡಿದ್ದೀನಿ ಅಂತ ಹೇಳಲಿಲ್ಲ.
ಹಾಂ.
ನಾನೊಂದು ಹೇಳ್ತೀನಿ, ನಾನು ಸನಾತನ ಧರ್ಮವನ್ನು ಈ ದೇಶದಲ್ಲಿ ಹುಟ್ಟಿದ್ರಿಂದ ಇದು ಸನಾತನ ದೇಶ.
ಹ್ಞೂ ಹ್ಞೂ
ಇಡೀ ಸೃಷ್ಟಿಯಲ್ಲಿ ಭೋಗಭೂಮಿ ಎಲ್ಲ ಉಂಟು, ಯೋಗಭೂಮಿ ಇರೋದು ಭಾರತ ಮೂತ ಯಜ್ಞಭೂಮಿ ಅಂತೀವಿ.
ಭಾರತ. ಹ್ಞೂ
ಹಾಗಾಗಿ ಈ ಭೂಮಿಯಲ್ಲಿ ಅಷ್ಟು ಜ್ಯೋತಿರ್ಲಿಂಗಗಳು, ಸರ್ವ ನದಿ ತೀರ್ಥಗಳು, ಎಲ್ಲ ಸಂತರು, ಸೂಫಿ ಸಂತರು ಇದ್ದಾರೆ, ತಪಸ್ವಿಗಳಿದ್ದಾರೆ, ಯೋಗಿಗಳಿದ್ದಾರೆ, ಜ್ಞಾನಿಗಳಿದ್ದಾರೆ, ಸ್ಕಾಲರ್ಸ್ ಇದ್ದಾರೆ, ರಿಫಾರ್ಮರ್ ಇದ್ದಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
90 ಭಾಗ ನಮ್ಮ ದೇಶದಲ್ಲಿ ಹುಟ್ಟಂಗೆ ಯಾವ ದೇಶದಲ್ಲಿ ಹುಟ್ಟಿಲ್ಲ ಅಂತ ಅರ್ಥ ಅಲ್ಲ, ಈ ದೇಶದಲ್ಲಿ ಹುಟ್ಟಂಗೆ ಯಾವ ದೇಶದಲ್ಲಿ ಹುಟ್ಟಿಲ್ಲ ಅಷ್ಟೆ.
ಎಲ್ಲೂ ಇಲ್ಲ. ಹ್ಞೂ
ಸೊ ಅಂಥ ಹಿಮಾಲಯ ಇದೆ. ಇಲ್ದಿದ್ದೇನಿದೆ ನಮ್ಮ ಭಾರತ 4 ಭಾಗ ಮಾಡಿ ನೋಡಿ. ಮೇಲ್ಗಡೆ ತಲೆ ಸರಸ್ವತಿ ಕಾಶ್ಮೀರ, ಪಾದ ಕನ್ಯಾಕುಮಾರಿ, 3 ನದಿ ಸಮುದ್ರ ಸೇರ್ತದೆ. ಈಚೆ ಲಕ್ಷ್ಮಿ ಬಾಂಬೆ, ವ್ಯವಹಾರ ನಡೆಯುವುದಲ್ಲೇ.
ಹ್ಞೂ ಹ್ಞೂ ಹ್ಞೂ
ಈಚೆ ಖಡ್ಗ ಕತ್ತಿ ದಕ್ಷಿಣೇಶ್ವರ ಕಾಳಿ, ಮಧ್ಯ ಹೃದಯ ಎಲ್ಲರನ್ನು ಪ್ರೀತಿಸೋ ಜಾಗ ಅಯೋಧ್ಯೆ. ಹೊಟ್ಟೆ ಭಾಗ ಬಂತು ನಮ್ಮ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಎಲ್ಲ ಯಜ್ಞಭೂಮಿ.
ಹ್ಞೂ
ಇಲ್ಲಿ ಯಜ್ಞವೇ ಪ್ರಾಧಾನ್ಯ.
ಹ್ಞೂ
ವೈದಿಕ ಧರ್ಮವನ್ನು ದಕ್ಷಿಣ ಜಾಸ್ತಿ ಆಚರಣೆ ಮಾಡುತ್ತೆ, ಅಲ್ಲಿ ಭಕ್ತಿ ಪ್ರಾಧಾನ್ಯ ಉತ್ತರ.
ಹೌದು.
ಎಷ್ಟು ವಿಶೇಷ ಬೇಕು ದೇಶದಲ್ಲಿ. ನಮಗೆ ಈ ಪುರ್ಸೊತ್ತಿಲ್ಲಲ್ಲ ಇದೆಲ್ಲ ನೋಡಲಿಕ್ಕೆ.
<laughs>
ಇಷ್ಟೆಲ್ಲ ಪವಿತ್ರತೆಯನ್ನು, ಇದೇ ಪವಿತ್ರ ಜ್ಯೋತಿರ್ಲಿಂಗ ಶಕ್ತಿಪೀಠ ಇದನ್ನೆಲ್ಲ ಇಲ್ಲಿ ಇಟ್ಕೊಂಡಿದೆಯಲ್ಲ ನಮ್ಮ ದೇಶ.
ಹ್ಞೂ ಹ್ಞೂ ಹ್ಞೂ
ಹಾಗಾದರೆ ಈ ಮಣ್ಣು ಎಷ್ಟು ಪವಿತ್ರ. ಹಾಗಾಗಿ ವಿವೇಕಾನಂದರು ಇಲ್ಲಿ ಮಣ್ಣು ಹಿಡ್ಕೊಂಡು ಹೋಗ್ತಿದ್ರು. ಅಕಸ್ಮಾತ್ ಗ್ರಾಚಾರ ಕೆಟ್ಟೇನಾದರೆ ಆ ದೇಶದ ಮಣ್ಣು ನನ್ನ ಮೈ ಮೇಲೆ ಬೀಳೋದು ಬೇಡ, ನಾನೆಲ್ಲ ಧರ್ಮವನ್ನು ಗೌರವಿಸ್ತೀನಿ, ನನ್ನ ಸ್ವಧರ್ಮ ಆಚರಣೆ ಮಾಡ್ತೀನಿ ಅಷ್ಟೆ.
<laughs> ಬೀಳೋದು ಬೇಡ ಅಂತ.
ನಮಗೇನು ಕ್ರಿಶ್ಚಿಯಾನಿಟಿ ಎಲ್ಲದರಲ್ಲೂ ಮೂರೇ ಇರೋದು, ಅಕಾರ ಉಕಾರ ಮಕಾರ ಓಂಕಾರ, ಬಿಸ್ಮಿಲ್ಲಾ ಇರ್ ರೆಹಮಾನ್ ಇರ್ ರಹೀಮ್ ಮತ್ತು ಮೂರು, ಸತ್ ಶ್ರೀ ಕಾಲ್ ಮತ್ತು ಮೂರು, ಪಿತನ ಸುತನ ಪವಿತ್ರಾತ್ಮ ಮತ್ತು ಮೂರು, ನಮ್ಮ ರಾಷ್ಟ್ರಧ್ವಜ ಮೂರು, ಗುಣ ಮೂರು, ಸತ್ವ ರಜಸ್ತಮ, ಸೃಷ್ಟಿ ಸ್ಥಿತಿ ಲಯ.
ಹ್ಞೂ ಹ್ಞೂ
ಅಲ್ಲ, ಸೂರ್ಯನ ಭಾವ ಮೂರು, ಸೂರ್ಯ ಕಾಮನ್.
ಹ್ಞೂ
ಈ ಮೂರಿಲ್ಲದ್ಯಾರು? ಮನೆ ಅಂತ ಬೇಕಾದ್ರೆ ಅಪ್ಪ ಅಮ್ಮ ಮಗು
ಹೌದು.
ಅಲ್ವಾ? ಹಾಂ, ಮೂರಲ್ಲಿ ನಿಂತಿದೆ.
ಹ್ಞೂ
ಮೂರನ್ನೊಪ್ಪುವ, ಮೂರು ಸೇರಿಯೇ ಕುಂಭಮೇಳ ಸಮೇತ. ಗಂಗಾ ಯಮುನಾ ಸರಸ್ವತಿ, ಸೂರ್ಯ ಚಂದ್ರ ಜ್ಞಾನ ಸರಸ್ವತಿ, ಇನ್ವಿಸಿಬಲ್ I, ಇದೇ ಕುಂಭ.
ಸರಸ್ವತಿ, ಹ್ಞೂ.